ನೇತ್ರ, ಆ, ಅಮ್ಮನಿಗೆ ಹಾಲು ಕುಡಿಸ್ತಾ? ಇನ್ನು ಕುಡ್ಸಿಲ್ಲ ಮಲ್ಲಿ, ಆಟ ಆಡ್ತಿದ್ಲು. ಅವನೊಬ್ನಿಗೆ ಹಾಲು ಕುಡ್ಸ್ ಬಂದೆ. ಆ, ಕಾಸಿದ್ರೆ ನೀನೇ ಕುಡ್ಸೋಕ್ ಹೋಗಿ. ಹಾ, ನಾನು ನಮ್ಮ ಅತ್ತೆನೂ ನನ್ನ ಗಂಡನೂ ಆ ದೇವಮ್ಮರ ಮಂತಕ್ ಹೋಗ್ಯವ್ರಿ, ಬರ್ತಾರೆ. ಅವ್ರ ಊಟಕ್ಕೆ ಇಟ್ಬಿಟ್ಟು ನಾನು ಅವ್ರ ಜೊತೆ ಊಟ ಮಾಡೋಣ ಅಂತ ಕಾಯ್ತಾ ಇದ್ದೀನಿ. ಪದ್ದುನು ಕಾವೇರಿನೂ ಕಳಿಸ್ತೆ ಕರ್ಬರೋಗು ಅಂತನ. ಯಾಕೆ ಈಟತ್ತಾದ್ರೂ ಬರ್ಲಿಲ್ಲ ಅವರು? ಹಾ, ಕತ್ಲಾತು. ನಾನು ಅವ್ರಿಗೋಸ್ಕರ ನಮ್ಮ ಮೊಟ್ಟೆ ಬೇಸ ಕೇಳಿದ್ದೆ ಗುಲಾಬಿಗೆ, ಮೊಟ್ಟೆ ಬೇಸವಳೆ. ಹಾ, ಅದಕ್ಕೆ ಆ, ಸಾರು ಬೇರೆ ಮಾಡಿದ್ಲು. ಆ, ಕ- ಆಲೂಗೆಡ್ಡೆನೋ ಕಡಲೆಕಾಳು ಹಾಕಿ ಹುಳಿ ಮಾಡು ಅಂತ ಹೇಳಿ ಮಾಡ್ಸಿದ್ದೆ. ಮೊಟ್ಟೆನೂ ಬೇಸಿದ್ಲು. ಎರಡೆರಡು ಮೊಟ್ಟೆ ಹಾಕಿ ಊಟಕ್ಕಿಡೋಣ ಅಂತನ ನಾನು ನೋಡ್ತಲೇ ಇದ್ದೀನಿ. ಕರಿಯ ಕಳ್ಸಿದ್ರೆ ಪೊದ್ದುನು ಕಾವೇರಿನೂ ಬರ್ಲೇಬೇಡ್ದೆ. ಹಾ, ಕತ್ಲಾತಲ್ಲ ಬಿಡು ನೇತ್ರ, ಬರ್ತಾರೆ, ಕರ್ದ್ ಬರ್ತಾರೆ. ಇಲ್ಲ ಪದ್ದುನು ಕಾವೇರಿನೂ ಅಲ್ಲಿ ಇಲ್ಲಿ ನೋಡ್ಕೊಂಡು ಬರೋ ಅಷ್ಟೊತ್ತಿಗೆ ಟೈಮ್ ಆಗುತ್ತೆ ಅಷ್ಟೇನೆ. ಹಾ, ಆ, ನಿಮ್ಮ ಅತ್ತೇನು ಆ, ಗಿರೀಶಣ್ಣನು ಬಂದ್ರೆ ಊಟಕ್ಕಿಡು, ಹ್ಮ್, ಗುಲಾಬಿ ಇದ್ದಾಳೆ ಒಳಗೆ, ಆ, ಊಟಕ್ಕಿಡು ಅಂತ ಹೇಳಿದ್ರೆ ಇಡ್ತಾಳೆ. ನೀನು ಅವ್ರ ಜೊತೆಗೆ ಊಟ ಮಾಡು, ನಾನು ಮಕ್ಕಳು ನೋಡ್ಕೊಂತೀನಿ. ಆ? ಹ್ಮ್, ಸರಿ ಆಯ್ತು, ಹೋಗು ಹೋಗು. ಹ್ಮ್, ನೋಡ್ಕೊ ಹೋಗು ನೀನು, ಆ ಕೆಲಸನಾದ್ರೂ ಮಾಡು. ಅಲ್ಲ, ಈ ಪದ್ದುನ ನಮ್ಮ ಅತ್ತೇನು ನನ್ನ ಗಂಡನು ಕರ್ಕೊಂಬರಗೆ ಊಟ ಮಾಡಕ್ಕೆ ಅವ್ರ ಮಂತಾಗ ಇದ್ದಾರೆ ಅಂತ ಹೇಳಿ ಕಳ್ಸಿದ್ರೆ ಈಟತ್ತಾದ್ರೂ ಬರ್ಲಿಲ್ವಲ್ಲ? ಹಾ, ಹ್ಮ್, ಈ ಪೆದ್ದಿ ನಮ್ ನೆನ್ಸ್ಕೊಂಡಂಗೆ ಸಿಟ್ಟೆಲ್ಲ ಬರುತ್ತೆ. ಹೇಳಿದ ಕೆಲಸನ ಅಚ್ಚುಕಟ್ಟ ಮಾಡಲ್ಲ ಇವಳು. ಹ್ಮ್, ಹೋದಾಳು ಅಲ್ಲಿ ಎಲ್ಲಿ ಮಾತಾಡ್ಕೊಂಡು ಕುತ್ಕೊಂಡು ಏನ್ ಕತ್ಯ? ನೇತ್ರಮ್ಮ, ನೇತ್ರಮ್ಮ, ಬಂದ್ರೇನಮ್ಮ ನಿಮ್ಮ ಅತ್ತೆನೂ ನಿನ್ ಗಂಡನು? ಹಾ, ಇಲ್ಲ ಕಣಮ್ಮ, ಬರ್ಲಿಲ್ಲ ನೋಡು. ಅಲ್ಲ, ಮುದ್ದೆ ತಣ್ಣಗಾಗುತ್ತೆ, ಜಲ್ದಿ ಊಟ ಮಾಡ್ಲಿ, ಬಿಸಿ ಬಿಸಿ ಮುದ್ದೆನ ಅಂತಾನ. ಅವ್ರಿಗೋಸ್ಕರನ ಆಲೂಗೆಡ್ಡೆನೋ ಕಡಲೆಕಾಳು ಹುಳಿ ಮಾಡಿಸಿ ಮೊಟ್ಟೆ ಬೇಸು ಅಂತೇಳಿ ಮೊಟ್ಟೆ ಬೇಯಿಸಕ್ ಕೇಳಿದೀನಿ ಇವಳಿಗೆ, ಗುಲಾಬಿಗೆ. ಈ ಪೊದ್ದುನ್ ಕಳ್ಸಿದ್ರೆ ಕರ್ಕ್ ಬರೋಗು ಅಂತಾನ, ಬರ್ಲೇ ಇಲ್ಲ. ಹಾ, ಅಯ್ಯೋ, ಅವಳನ್ನ ಯಾಕಮ್ಮ ಕಳಿಸ್ತಿ? ಅವಳು ಅಲ್ಲಿ ಇಲ್ಲಿ ನೋಡ್ಕೊಂಡು ಅವ್ರ ಜೊತೆ ಈ ಹುಡುಗರ ಜೊತೆ ಮಾತಾಡ್ಕೊಂಡು ಹೋಗ್ ಬರೋಟಕ್ಕೆ ಟೈಮ್ ಆಗುತ್ತೆ. ಹಾ, ನೀನೇ ಹೋಗ್ ಬರ್ಬೇಕು ಬೇಡ ಒಂದ್ ಹೆಜ್ಜೆನ, ಇನ್ಯಾವ ದೂರ ಇತ್ತು ಅವ್ರ ಮನೆ. ಅಯ್ಯೋ, ನಾನು ಹೋದ್ರೆ ಸುಮ್ಮನೆ ಅಲ್ಲಿ ಯಾಕಮ್ಮ, ಅವ್ರನ್ನೆಲ್ಲ ನೋಡಿದ್ರೆ ಹೊಟ್ಟೆ ಉರಿತೈತೆ, ಏನನ್ನ ಮಾತಾಡ್ಬೇಕು ಅನ್ಸುತ್ತೆ, ಸುಮ್ಮನೆ ಯಾಕಿಲ್ಲ ಜಗಳ ಅಂತನ ನಾನು ಹೋಗ್ಲಿಲ್ಲ. ಇಲ್ದಿದ್ರೆ ನಾನೇ ಹೋಗಿ ಕರ್ದ್ ಬರ್ತಿದ್ದೆ. ಅಲ್ಲೆಲ್ಲ ಸೂಜಿ, ಆ ದೇವಮ್ಮ, ಆ, ಆಗ ಅವನು ಯಾವನವನು ಸೂಜಿ ಗಂಡ ಎಲ್ಲರೂ ಇರ್ತಾರೆ. ಅದಕ್ಕೆ ನನಗೆ ಅವ್ರು ನೋಡಿದ್ರೆ ಆಗಲ್ಲ, ಅದಕ್ಕೆ ನಾನು ಹೋಗ್ಲಿಲ್ಲ. ಪದ್ದುನೇ ಕಳಿಸ್ತೆ, ಹೋಗ್ ಕರ್ದ್ ಬರ್ತಾಳೆ ಅಂತನ. ನಾನು ಒಬ್ಳೆ ಹೋಗಲ್ಲ ಅಂದ್ಲು, ಕಾವೇರಿನೂ ಕರ್ಕೊಂಡು ಹೋಗಂತ ಇಬ್ರು ಕಳಿಸ್ತೆ. ಇಬ್ರಕ್ಕೂ ಒಬ್ರು ಬರ್ಲಿಲ್ಲ ನೋಡು. ಹಾ, ಹೋಗ್ಲಿ ಬಿಡಮ್ಮ, ಬರ್ತಾರೆ. ಹಾ, ನಿಧಾನಕ್ಕೇನೆ ಊಟ ಮಾಡುವಂತೆ. ಅಲ್ಲ, ಹುಡುಗರಿಗೆ ಹಾಲು ಪಾಲು ಕುಡಿಸ್ತಾ ಇಲ್ವೋ? ಅವನು ಆ ಹುಡುಗಿಗೆ ಪಾಪಗ್ ಮಾತ್ರ ಕುಡ್ಸಿದೀನಿ, ಅವಳಿಗೆ ಹಸಿನಾಲ ಕಾಸಿ ಕುಡ್ಸು ಅಂತ ನಮ್ಮ ಮಲ್ಲಿಗೆ ಹೇಳಿದೀನಿ ಬಿಡು, ಅವಳೆಲ್ಲನ ಕುಡಿಸ್ತಾಳ ಹಾಲ. ಹಾ, ನಾನು ನನ್ನ ಗಂಡಗೂ ಅತ್ತಿಗೂ ಊಟಕ್ಕಿಕ್ಕಿ ನಾನು ಉಂಬನ ಅವ್ರ ಜೊತೆಗೆ ಅಂತ ನಾನು ಕಾಯ್ತಾ ನಿಂತಿದ್ದೀನಿ. ಅವ್ರು ಬರಂಗೇ ಇಲ್ಲ. ಹಾ, ಏನು ಅಲ್ಲೇ ಉಂಟ ಕುಕ್ಕೊಂಡ್ರೋ ಏನು? ಏನಮ್ಮ ನೀನು ಮೊದ್ಲೇ ಹೇಳ್ಬೇಕು ಬೇಡವೋ, ಇಲ್ಲಿ ಅಡ್ಗೆ ಮಾಡ್ತೀವಿ ಅಲ್ಲೆಲ್ಲ ಉಂಬಕ್ ಹೋಗ್ಬೇಡ್ರಿ ಅಂತಾನ. ನಾನು ಇನ್ನೇನ್ ಬರ್ತಾರ ಬಿಡು ಹೇಳಿದ್ದೆ, ಇಲ್ಲಿಗೆ ಬರ್ರಿ ರಾತ್ರಿ ಊಟಕ್ಕೆ ಅಂತನ, ಬರ್ತೀವಿ ಅಂತ ಹೇಳಿತ್ತು ನಮ್ಮ ಅತ್ತೆ. ಹೋಗಿ ಮಗಳ ಮನೆಗೇನೆ ಕುಕ್ಕೊಂಡ್ಬಿಟ್ಟೈತಿ. ಹಾ, ನಿಮ್ಮ ಅಪ್ಪ ಇನ್ನೂ ಬರ್ಲಿಲ್ಲ ಕಣಮ್ಮ. ನಿಮ್ಮ ಅಪ್ಪ ಇನ್ನೂ ಏನೋ ಅಲ್ಲೇ ಐತಾ? ಹಾ, ಬರ್ಬೇಕಾಗಿತ್ತಲ್ಲ ಇಟ್ಟತ್ತಿಗೆ, ಉಂಬ ಟೈಮ್ ಆಯ್ತಲ್ಲ. ಏನಮ್ಮ ಹೋಗಿದ್ರು ಹೋಗಿರ್ಬೋದು. ನಡಿಯ ಪದ್ವತ್ತೆ ಜಲ್ದು. ಆಗೋ ಬಂದ್ರು ನೋಡಮ್ಮ ಪದ್ದುನು ಕಾವೇರಿನು. ಏ ಪದ್ದು, ಎಲ್ಗ ಹೋಗಿದ್ದೆ ಇಟ್ಟತ್ತಿಂದ ಕಣ? ಹಾ, ನಿಮ್ಮ ಮಾಮನು ಅತ್ತೆನು ಕರ್ಕೊಂಬಾರೆ ಹೋಗಿ ಊಟ ಮಾಡಕ್ಕೆ ಅಂತ ಕೇಳ್ಸಿದ್ರೆ ಈಟತ್ತಿಂದ ಕಣೆ ಅರ್ಧ ಗಂಟೆ ಆಯ್ತಲ್ಲ ನಿಮ್ಮನ್ ಕಳ್ಸಿ. ಈಟತ್ತು ಎಲ್ಗ ಹೋಗಿದ್ರೆ ಇಬ್ರುನು? ಹಾ, ಕರ್ಕೊಂಬರ್ಬೇಕು ತಾನೆ? ಅಯ್ಯೋ ಅಲ್ಲಗೆ ಸಿಕ್ಕ ಬಿಟ್ಟತೆ ಕಣೆ ಯಾಕ. ಹಾ, ಆಟ ಆಡಕ್ಕೆ ಆಗಲ್ಲ. ಒಂದ್ ಪಿನ್ನ ಇದ್ರೆ ಕಡೆ ಯಾವ ಯಾವ ಪಿನ್ನ ಐತಲ್ಲಮ್ಮ, ಅಲ್ಲಗೆ ಸಿಕ್ಕಂಬಿಟ್ಟೈತಿ ಅದು ತಿಂದಿರೋದೆಲ್ಲನ. ತಿಂದಿರೋದೆಲ್ಲ ಸಿಕ್ಕಣೈತಿ. ಯಾಕೆ ತಿಂದು ಬಂದೆ ಅಂತದ ಅಲ್ಲ ಸಿಕ್ಕಮ್ಮ ಅಂತದ? ಹಾ, ಏನ್ ತಿನ್ಬಕ್ ಹೋಗಿದೆ ಅಲ್ಲಿ? ಅಯ್ಯೋ ಯಾಕ, ಅದೇ ಅವರು ಚಿಕ್ಕಮ್ಮರು ಕೋಳಿ ಸಾರು ಮಾಡಿದ್ರಲ್ಲ, ಅದನ್ನ ತಿಂದೆ. ಅದಕ್ಕೆ ಅಲ್ಲಗೆ ಹಂಗೆ ಸಿಕ್ಕಣಂಗಾಗೈತಿ, ಅದ್ ಕಿತ್ತಮಕ್ಕೆ ಬರಲ್ಲ. ಹಾ, ಪಿನ್ನ ಇದ್ರೆ ಕೊಡು ಅಂದ. ಏನು ಕೋಳಿ ಸಾರ್ನ ಗುಂಡ್ ಬಂದ್ರ? ಅವ್ರು ಕೋಳಿ ಸಾರು ಮಾಡಿದ್ರ? ಹಾ, ಹ್ಞೂ ಕಣಜ್ಜಿ, ಕೋಳಿ ಸಾರು ಮಾಡಿದ್ರು ದೇವಜ್ಜಿರು. ಅದಕ್ಕೆ ನಾನು ಪದ್ಧತೇನು ಅಲ್ಲಿ ಕರಿಯೋಣ ಅಂತ ಹೋದ್ವಿ. ಶಾಂತಜ್ಜಿನು ಆಮೇಲೆ ಮಾವನೂ ಅವರು ಇಲ್ಲೇ ಕುಕ್ಕರ್ರಿ, ಕೋಳಿ ಸಾರು ಮಾಡಿದ್ವಿ ಉಂಡಾಗಿರಂತೆ ಅಂದ್ರೆ ಅದಕ್ಕೆ ನಾವು ಅಲ್ಲೇ ಕುಕ್ಕೊಂಡು ಉಂಡು ಬಂದ್ವಿ. ಹಾ, ಈ ಪದ್ಧತಿಗೆ ಅಲ್ಲಾಗೆ ಅದ್ ತಿಂದಿರೋದು ಕೋಳಿ ಮಾಂಸ ಚಿಕ್ಕಣೈತಂತೆ ಅಜ್ಜಿ. ಹಾ, ಅದಕ್ಕೆ ಅವಾಗಿಂದ ಬಕ್ಕಂತ ಇದ್ದಾಳೆ ಕೈ ಇಕ್ಕೊಂಡು ಹಿಂಗೆ. ಹಾ, ಗೊತ್ತಿಲ್ಲ. ಅಯ್ಯೋ ಅಯ್ಯೋ ಅಯ್ಯೋ, ದರಿದ್ರದಾವೆ ಅಲ್ಲ. ಹೋಗಿ ಅವ್ರಿಬ್ರು ಉಂಬ ಕರ್ಕೊಂಬರ್ರಿ ಅಂತಂದ್ರೆ ಹೋಗಿ ನೀವೇ ಉಂಡು ಬಂದಿದ್ರೆ ಅವ್ರ ಮನೆಗೆ. ಹಾ, ಅವ್ರ ಮನೆಗೆ ಯಾಕೆ ಉಂಡ್ ಬಾಕ್ ಹೋಗಿದ್ರೆ? ಏ ಪದ್ದು, ಗೊತ್ತಾಗಲ್ವೇ ನಿನ್ಗೆ? ಕರ್ದ್ ಬರೋಗು ಅಂತಂದ್ಮೇಲೆ ಕರ್ದು ಕರ್ಕೊಂಡು ಬರ್ಬೇಕು ಇಲ್ಲಿಗೆ. ಹಾ, ಓ ಇನ್ನ ನಾ ತಿಂದು ಬರಕ್ ಹೋಗ್ಯಾರ ಇಬ್ರು ಅಲ್ಲಿಗೆ. ನೋಡ್ದೇನಮ್ಮ? ಹಾ, ನಾನು ಹೊಟ್ಟೆ ಉರ್ಸಕ್ಕೆ ಹೋದ ಅಲ್ಲಿ ಕೋಳಿ ಸರ್ನಾಗ ಉಂಡ್ ಬಂದೇವ್ರಂತೆ. ಅಯ್ಯೋ ಯಾಕ, ನಾವು ಮಾವನ್ನು ಅತ್ತೆನು ಕರೆಯೋಣ ಅಂತಾನೆ ಹೋದ್ವಿ. ಅವರು ಮಾತಾಡ್ಕೊಂಡು ಎಲ್ಲರನ್ನು ಹೊರ ಕುಕ್ಕೊಂಡಿದ್ರು. ನಾವು ಹೋದ್ವಿ. ಅವಾಗ ಅವರೇ ಹೇಳಿದ್ರು ಕೋಳಿ ಸಾರು ಮಾಡಿದ್ವಿ ಅಂತನ, ಕುಕ್ಕಡ್ರಿ ಉಂಡಾಗಿರಿ ಅಂತೆ ಅಂತ ಅಂದ್ರು. ನಾವು ಅಕ್ಕ ಕರಿತಾ ಇದ್ದಾಳೆ ಉಂಬಕ್ ಬರ್ಬೇಕಂತೆ ಅಂದ್ವಿ. ಇಲ್ಲ, ನಾವು ಇಲ್ಲೇ ಊಟ ಮಾಡ್ತೀವಿ, ಕೋಳಿ ಸಾರು ಮಾಡ್ಯವ್ರೆ, ನೀವು ಕುಕ್ಕಡ್ರಿ ಉಂಡು ಹೋಗಿರಂತೆ ಅಂತ ಅಂದ್ರು. ಅದಕ್ಕೆ ಅಲ್ಲೇ ಕುಕ್ಕೊಂಡು ಉಂಡ್ ಬಂದ್ವಿ. ಅವ್ರು ಬರಲ್ವಂತೆ ಇಲ್ಲಿ ಉಂಬಕ್ಕೆ, ಅಲ್ಲೇ ಉಂಡು ಅಲ್ಲೇ ಮನೆ ಕಂತಾರಂತೆ ಯಾಕ. ಹಾ, ರಾತ್ರಿಗೆ ಇಲ್ಲಿಗೆ ಬರಲ್ಲ ಅಂತ ಹೇಳು ಅಕ್ಕಗೆ ಅಂತ ಹೇಳ್ತು ಮಾಮ. ಹಾ ಹಾ, ಬರಲ್ವಂತ? ಅಯ್ಯೋ, ನಾನು ಅವ್ರಿಗೋಸ್ಕರನ ಮೊಟ್ಟೆ ಬೇಯಿಸಿ, ಹಾ, ಆಲೂಗೆಡ್ಡೆ ಕಡಲೆಕಾಳು ಹುಳಿ ಮಾಡು, ನನ್ ಗಂಡ ಉಂಬ್ತಾರೆ ಹುಳಿ ಸಾರ್ನಾಗೆ ಅಂತನ ನಾನ್ ಮಾಡ್ತಿದ್ದೀನಿ. ಅವರು ಅಲ್ಲಿ ಕೋಳಿ ಸಾರ್ನಾಗ ಉಂಬ್ತಾ ಇದ್ರಂತ. ಹಾ, ಅಯ್ಯೋ ಅಲ್ಲ, ಕೋಳಿ ಸಾರೇ ಬೇಕು ಅಂದಿದ್ರೆ ನಮ್ಮನೆಗೂ ಕೋಳಿ ಸಾರೇ ಮಾಡ್ತಿದ್ನಲ್ಲ. ಕೋಳಿ ಸಾರಿ ನಾಸೆಗೋಸ್ಕರ ಅಲ್ಲಿ ಅವ್ರ ಮನೆಗೆ ಉಂಬ ಕುಕ್ಕಣವ್ರಿ. ನೋಡ್ದೇನಮ್ಮ, ನಮಗೆ ಬೆಲೆನೇ ಇಲ್ಲ. ಹೋಗ್ಲಿ ಬಿಡು, ಕೋಳಿ ಸಾರು ಮಾಡ್ಯವ್ರಲ್ಲ ಅದಕ್ಕೆ ಹೋಗಿ ಉಂಡವ್ರೆ. ಹಾ, ಅಲ್ಲಿ ನಿನ್ ಗಂಡನ ಮನೆಗೆ ಕೋಳಿ ಸಾರು ಮಾಡಲ್ವಲ್ಲ ಆಗ್ಲಾಗ್ಲನ, ಅದಕ್ಕೇನೆ. ಹಾ, ಮಗಳು ಮನೆಗಾದ್ರೂ ಉಂಬನ ಅಂತ ಅಲ್ಲೇ ಕುಕ್ಕಂಡವ್ರೆ. ಅಲ್ಲ, ಕೋಳಿ ಸಾರು ಅಂತಂದಿದ್ರೆ ನಾವೇ ಕೋಳಿ ತಂದು ಕೊಯ್ಬೋದಾಗಿತ್ತು ಬಿಡು. ಎದಕ್ಕೆ ನಾವು ತೀರನ ಒಂದ್ ಎರಡು ಕೋಳಿನ ಕಟ್ ಮಾಡ್ಕೊಂಬಂದು ಕೋಳಿ ಸಾರು ಮಾಡೋಣ. ಇಲ್ಲಿ ಒಂದಿಟ್ಟು ಉಂಬ್ಲಿ, ಆಮೇಲೆ ಮಗಳು ಮಾಡಿ ಕೀಳು ಸೊಸೆ ಮಾಡಿಕ್ಲೇ ಇಲ್ಲ ಕೋಳಿ ಸಾರನ ಅಂತನ ಆಡ್ಕೊಂಡಾಳು ನಿಮ್ಮ ಅತ್ತೆ. ಹಾ, ಎದ್ದಾಗ ನಮ್ಮ ಮನೆಗೂ ಮಾಡೋಣ. ಹ್ಞೂ, ಉಂಡು ಹೋಗ್ಲಿ ಹೋಗ್ಬೇಕಾರೆ. ಹೌದೇನ್ ಪದ್ದು, ಕೋಳಿ ಸಾರು ಉಂಡ್ ಬಂದ್ರೇನು? ಬಿಡು ಪರವಾಗಿಲ್ಲ, ಹೋಗ್ಲಿ ಬಿಡು ನೇತ್ರ. ಹಾ, ಏನೋ ಹುಡುಗರು ಉಂಡ್ ಬಂದೇವ್ರೆ. ಕಾವೇರಿ, ನೀನು ಉಂಡಾ ಕೋಳಿ ಸಾರ್ನಾಗೆ? ಚೆನ್ನಾಗಿತ್ತ ಸಾರು?
ಹ್ಞೂ ಕಣಮ್ಮ, ಚೆನ್ನಾಗಿತ್ತು. ನೀನು ಅಪ್ಪಯ್ಯನು ಹೋಗ್ಬೇಕಂತೆ ಉಂಬಕ್ಕೆ. ಹಾ, ದೇವಜ್ಜಿ ಹೇಳ್ತು, ನಿಮ್ಮ ಅಪ್ಪಯ್ಗೂ ಅಮ್ಮಯ್ಗೂ ಕಳ್ಸು, ಊಟ ಮಾಡ್ಕೊಂಡು ಹೋಗ್ಲಿ ಅಂತ ಅಂತು. ಹಾ, ನೀನು ಹೋಗು ಯಮ್ಮ. ಅಪ್ಪ ಎಲ್ಗೋಯ್ತು? ಹೌದಾ? ಅಯ್ಯೋ, ನಾವ್ ಹೋಗಲ್ಲಮ್ಮ, ಇಲ್ಲೇ ಅಡ್ಗೆ ಮಾಡಿದೀವಿ, ನಾವ್ ಇಲ್ಲೇ ಊಟ ಮಾಡ್ತೀವಿ. ನೀವು ಊಟ ಮಾಡಿ ಬಂದ್ರಲ್ಲ, ಅಷ್ಟ್ ಸಾಕು ಬಿಡು. ಹಾ, ನಿಮ್ಮ ಅಪ್ಪಯ್ಯ ಹಾ ಎಲ್ಲ ಹೋಗೈತಿ ಹೊರಕ್ಕೆಲ್ಲನ ಊರಾಗೆ, ಬಂದು ಊಟ ಮಾಡುತ್ತೆ ಬಿಡು. ಹಾ, ಬಾ ಕಾವೇರಿ, ಬಾ ಮನಿಕ ಬಾ ನೀನು. ಇನ್ನೇನು ಊಟ ಮಾಡಿದ್ಯಾ? ಬಾ ಮನಕ್ಕೆ ಬಾ, ಮನಸ್ತೀನಿ. ನೋಡ್ದೇನಮ್ಮ, ನಿಮ್ಮಲ್ಲಿನ ಹೇಳ್ ಕಳ್ಸವ್ರಿ, ನಮ್ಗೆ ಹೇಳ್ ಕಳ್ಸಿಲ್ಲ. ಹಾ ಹಾ, ಯಾಕ ನೀನು ಕರೆದ್ರೆ ಹೋಗಲ್ಲ ಅವ್ರ ಮಂತಕ್ಕೆ, ಅದಕ್ಕೆ ಮತ್ತಿಗೆ ಅವ್ರು ನಿನ್ಗೆ ಯಾತು ಕೊಡಲ್ಲ, ಉಂಬಕ್ಕೂ ಇಕ್ಕಲ್ಲ. ಹಾ, ನೀನು ಅವ್ರ ಮಂತಕ್ ಹೋಗಿದ್ರೆ ನಿನ್ಗೂ ಕೋಳಿ ಸಾರ್ನಾಗ ಉಂಬಕ್ಕಿಕ್ತಾರೆ. ಬೇಕಂದ್ರೆ ಬಾ, ಕರ್ಕೊಂಡು ಹೋಗ್ತೀನಿ, ಈಗ ನಿನ್ಗೂ ಉಂಬಕ್ಕಿಕ್ತಾರೆ. ಹಾ ಹಾ, ಉಂಬಕ್ಕಿಕ್ತಾರೆ ಅಂತಾನ ಅವ್ರ ಮನೆಗೆ ಹೋಗ್ತೀನಿ ಹೇಳು. ಹಾ, ಸುಮ್ಮನೆ ಹೋಗ್ತೀಯ ಇಲ್ವೇ? ಅವ್ರನ್ನ ಕರ್ಕೊಂಬ ಅಂತಂದ್ರೆ ಇವಳೆ ಹೋಗಿ ಉಂಡು ಬಂದವಳೆ ಪ್ಯಾದ್ ಮುಂಡೆ. ಹೋಗು ಸುಮ್ಮನೆ. ಬದ್ದು ಅಲ್ಲಿಗೆ ಯಾಕೆ ಹೋಗಿ ಊಟ ಮಾಡಿದ್ರಿ? ನಮ್ಮನೆಗೆ ಮಾಡಲ್ಲ ಅಂತಿದ್ವಾ? ಎದ್ದಕ್ಕೆ ನಾವು ಮಾಡ್ತಿದ್ವಿ. ಹಾ, ಅವ್ರೊಬ್ರೇ ಎಲ್ಲ ಕೋಳಿ ಸಾರು ಮಾಡಕ್ ಕಂಡಿರೋದು. ಅಯ್ಯೋ ಯಮ್ಮ, ನಾನು ಒಬ್ಳೇ ಅಲ್ಲ, ನಾನು ಕಾವೇರಿ ಅಪ್ಪಯ್ಯನು ಅಲ್ಲೇ ಉಂಟು. ಹಾ, ನಿಮ್ಮ ಅಪ್ಪಯ್ಯನು ಬಂದಿತ್ತ ಅವ್ರ ಮನೆಗೆ ಉಂಬಕ್ಕೆ? ಹ್ಞೂ ಕಣಮ್ಮ, ನಮ್ ಹಿಂದೆನೆ ಬರ್ತಾ ಇತ್ತು ಅಪ್ಪಯ್ಯ, ನಾವು ಓಡ್ ಬಂದ್ವಿ, ನಾವು ಉಂಡು. ಇವಾಗ ಬರುತ್ತೆ ಇರು ಅಪ್ಪಯ್ಯ. ತೇಗ್ತೈತೆ ಅವ ಅಪ್ಪಯ್ಯನೇ, ಹೊಟ್ಟೆ ತುಂಬ ಉಂಡು ತೇಕ್ಕೊಂಡ್ ಬರ್ತಾ ಐತೆ ನೋಡಲ್ ಒಳಕ್ಕೆ. ಅಯ್ಯೋ ಯಪ್ಪ, ಯಾಕೆ ಹಿಂಗ್ ತೇಗ್ತಾ ಇದ್ಯಾ? ಕೋಳಿ ಸಾರ್ ತಾನೇ ಆತ ನಿನ್ಗೆ ಉಂಡಿದ್ದು? ಹಾ,
ಪದ್ದು, ಕೋಳಿ ಸಾರ ನಾನೆಲ್ಲಿ ಉಂಡೆ?
ನೀನಲ್ಲಿ ಉಂಡೆ ತಾನೆ ಚಿಕ್ಕಮ್ಮ ಬಂತಾಗೆ, ನಾನು ಕಾವೇರಿನೂ ಉಣ್ಬೇಕಾದ್ರೆ. ಯಾಕೆ ಸುಳ್ಳು ಹೇಳ್ತೀಯ? ತೇಗ್ತಾ ಇದೀಯ ಮತ್ತೀಗ? ಓ, ನೀನು ಅಲ್ಲೇ ಉಂಡು ಬಂದ ಕೋಳಿ ಸಾರ್ನಾಗೆ. ಹಂಗಾರೆ ಇಲ್ಲಿ ನಾನು, ನೇತ್ರಮ್ಮ, ಗುಲಾಬಿ, ಮಲ್ಲಿ ಅಷ್ಟೇ ಜನ ಉಂಬದು. ಹಾ, ಆಯ್ತು ಬಿಡ್ರಿ, ನೀವೆಲ್ಲರೂ ಅಲ್ಲಿ ಉಂಡು ಬಂದಿದ್ದೀರಾ, ನಿಮ್ಗೆಲ್ಲರಿಗೂ ಎದ್ದಾಗ ಕೋಳಿ ಸಾರು ಇಲ್ಲ, ಉಂಡಿಲ್ದಿರಾರು ಮಾತ್ರ ಈ ಮನೆಗೆ ಕೋಳಿ ಸಾರು ಮಾಡೋದು. ಹಾ.
ಅಯ್ಯೋ ಕಾಳಿ, ಅದಕ್ಕೆ ಯಾಕೆ ಸಿಟ್ಟು ಮಾಡ್ಕೊಂತೀಯ? ಹಾಂ, ಏನೋ ಅಲ್ಲಿಗೆ ಹೋದೆ, ನಾನು ಊಟಕ್ಕೆ ಕರಿಯಕ್ಕಂತಾನೆ ಹೋದೆ. ಗಿರೀಶಪ್ಪನು ಆ ಶಾಂತಕೈನು ಕರ್ಬರೋಣ ಅಂತಾನೆ. ಅವ್ರು ಅಲ್ಲೇನೆ ಕೋಳಿ ಸಾರು ಮಾಡಿದ್ವಿ, ಊಟ ಮಾಡ್ತಾಯಿದೀವಿ ಅಂತಂದರು. ಅಲ್ಲೂ ಸೂಜಿ ಬೇರೆ ಬಾರ್ ಮಾವ ಕುತ್ಕೊ ಊಟ ಮಾಡು ಅಂತ ಅಂದ್ಲ. ದೇವಿ ಬೇರೆ ತಂದು ಇಕ್ಕಿದ್ಲು, ಊಟ ಮಾಡ್ಕೊಂಡು ಬಂದೆ. ಇನ್ನು ಹಂಗೆ ಊಟ ಕುಂತಿರೋದನ್ನ ಊಟಕ್ಕೆ ಇಕ್ಕಿದ್ನ ಬೇಡ ಅಂತ ಬಿಟ್ಟು ಬರೋಣ ಹೇಳು? ಹಾಂ, ಹಂಗೆಲ್ಲ ಬಿಟ್ಟು ಬರಬಾರ್ದು. ಹಾಂ, ಉಂಬನ್ನ ಕಾಲಾಗ ಒತ್ಕೋಬಾರ್ದು, ಊಟ ಸಿಗಲ್ಲ. ಅದಕ್ಕೆ ಉಂಡು ಬಂದೆ. ಹಾಂ, ನೀವು ಉಂಡಿಲ್ಲ ಅಂದರೆ ಉಂಡು ಮನೆ ನಡೀರಿ, ನನಗೆ ನಿದ್ದು ಬತ್ತೈತೆ, ಹೊಟ್ಟೆ ತುಂಬ ಉಂಡಿದ್ಕು ಅದ್ಕೂನು.
ಅಯ್ಯೋ ಯಮ್ಮ, ಅಪ್ಪಯ್ಗೂ ನಿದ್ದೆ ಬರುತ್ತಂತೆ, ನನಗೂ ನಿದ್ದೆ ಬರ್ತೈತೆ, ನಾನು ಮನಿಕಂತೀನಿ. ಹಾ, ನೋಡ್ದೇನಮ್ಮ, ಇವರೆಲ್ಲ ಕೋಳಿ ಸಾರ್ನ ಗುಂಡು ಆಕಳಿಸ್ತಾ ಇದಾರೆ ನಿದ್ದೆ ಬರುತ್ತೆ ಅಂತ. ನಾವು ಅವ್ರು ಬರ್ತಾರೆ, ಅವ್ರು ಉಂಡು ಅವ್ರಿಗೆ ಇಕ್ಕಿ ಉಂಬನ ಅಂತ ನಾವು ಕಾಯ್ತಿದ್ರೆ ಅವ್ರ ಆಲೇನೆ ಉಂಡು ಆಕಳಿಸ್ಕೊಂಡು ಮನಿಕೆ ಮಕ್ಕ ಹೋದ್ರು. ಹಾ, ನಮ್ಮ ಅತ್ತೆನು ನನ್ನ ಗಂಡನು ಅಲ್ಲಿ ಕೋಳಿ ಸಾರು ಅಂತನ ಅಲ್ಲಿ ಉಂಬ ಕುಕ್ಕಣವ್ರಿ. ಹ್ಮ್, ಇಲ್ಲಿಗೆ ಬರ್ದಂಗೆ. ಓ ನಡಿ, ಇನ್ನೇನ್ ಮಾಡಕ್ಕಾಗುತ್ತೆ, ನಾವೇನೆ ಅವ್ರಿಗೆ ಬೇಸಿರೋ ಮೊಟ್ಟೆ ಎಲ್ಲ ತಿಂದು ಉಂಡು ಮನಿಕೆ ಮನ. ಹಾ, ಗುಲಾಬಿ ಊಟಕ್ಕೆ ಇಕ್ಕೆಂಬಾರೆ ಉಂಬನ. ಹಾ, ಬಾರಮ್ಮ ಕುಕ್ಕ ಬಾ, ಇನ್ನೇನ್ ಮಾಡಕ್ಕಾಗುತ್ತೆ. ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇನ್ನು ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.